ಸ್ನೇಹಿತರೆ, ಈ ಪೆದ್ರಿಗೆ ಹೇಳಿ ಹೇಳಿ ಸಾಕಾಗೋಗಿದೆ. ಷಡ್ಯಂತ್ರ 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 ಇದನ್ನೇ ಮೂರು ಹೊತ್ತು ಮಾತಾಡ್ತಾ ಇರೋ ವಸಂತ ಗಿಳಿಯಾರು, ಕಿರಿಕೀರ್ತಿ, ಆರ್ ಕನ್ನಡ, ಸ್ಮಿತಾ ಅಕ್ಕ, ನಿಮ್ಗೊಂದು ಡೈರೆಕ್ಟ್ ಪ್ರಶ್ನೆ. ನಿಮ್ಮ ಮನೆ ಹೆಣ್ಮಗಳು, ನಿಮ್ಮ ಸಹೋದರಿನೋ, ನಿಮ್ಮ ಫ್ರೆಂಡೋ, ನಿಮ್ಮ ತಂಗಿನೋ ಅಥವಾ ಯಾರೋ ಒಬ್ರು ನಿಮ್ಮ ಮನೆಗೆ ಸೇರಿರುವಂತಹ ವೆರಿ ವೆರಿ ಕ್ಲೋಸ್ ಸರ್ಕಲ್ ಇರುವ ರಿಲೇಶನ್ಶಿಪ್ ಇರ್ಬೋದು, ಫ್ರೆಂಡ್ಶಿಪ್ ಇರ್ಬೋದು, ಇಂಥ ಒಂದು ಹೆಣ್ಮಗಳನ್ನ ಯಾರಾದ್ರೂ ಎತ್ತಾಕೊಂಡೋಗಿ ರೇಪ್ ಮಾಡಿ ಮರ್ಡರ್ ಮಾಡಿ ಬಿಸಾಕಿದ್ರೆ ನಿಮ್ಮ ನಿಮ್ಮ ನಿಲುವೇನು ಅನ್ನೋದನ್ನ ನೀವು ಫಸ್ಟ್ ಒಂದು ಆ, ಕಾರ್ಯಕ್ರಮ ಮಾಡಿ. ಆ ನಂತರ ಇವರನ್ನೆಲ್ಲ ಏನು ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ, ಗಿರೀಶ್ ಮಟ್ಟಣ್ಣನವರನ್ನ ಹಾಗೂ ಜಯಂತ್ ಟಿ, ವಿಠಲ್ ಗೌಡ, ಕುಸುಮಾವತಿ, ತನ್ನ ಮಗುವನ್ನೇ ಕಳ್ಕೊಂಡಿರುವಂತಹ ಕುಸುಮಾವತಿ, ಸೌಜನ್ಯ ತಾಯಿ, ಇವ್ರನ್ನೆಲ್ಲ ಅಪರಾಧಿಗಳನ್ನಾಗಿ ಮಾಡಿ, ವಸಂತ ಗಿಳಿಯಾರ್ ನೀನು ಸೌಜನ್ಯ ಅವರ ತಾಯನ್ನ ಏಕವಚನದಲ್ಲಿ ಕೂಡ ಮಾತಾಡಪ್ಪ. ನಿಮ್ಮ ಮನೆಯ ಹೆಣ್ಮಗಳಿಗೆ, ನಿನ್ನ ಸಹೋದರಿಗೋ, ನಿಮ್ಮ ಮನೆ ಯಾರೋ ಹೆಂಡ್ತಿನೋ, ಯಾರೋ ಒಬ್ರು ನಿನ್ ಫ್ರೆಂಡೋ, ಯಾರಿಗೋ ಒಬ್ರಿಗೆ ಇದೇ ರೀತಿಯಾದ ಘಟನೆ ನಡೆದಾಗ ನೀನು ಇದೇ ತರ ರಿಯಾಕ್ಟ್ ಮಾಡ್ತೀಯಾ ಅನ್ನೋದರ ಬಗ್ಗೆ ಒಂದು ವಿಡಿಯೋ ಮಾಡಿ, ಆ ನಂತರ ನೀನು ಷಡ್ಯಂತ್ರ ಅಂತ ಮಾತಾಡು. ಇಲ್ಲಾಂದ್ರೆ ನಿನ್ನಂತವ್ರನ್ನೆಲ್ಲ ಎತ್ತಾಕೊಂಡೋಗಿ ಶೆಡ್ಡಲ್ಲಿ ಕೂರಿಸಿ ಪಾಠ ಕಲಿಸ್ತಾರೆ. I mean police station ಅಲ್ಲಿ ಕೂರಿಸಿ ಪಾಠ ಕಲಿಸ್ತಾರೆ ನಿನಗೆ. ಕಾನೂನಲ್ಲಿ ಅವಕಾಶ ಇಲ್ಲ ಸ್ನೇಹಿತರೆ, ಶೆಡ್ಡಲ್ಲಿ ಕೂರಿಸಿ ಪಾಠ ಕಲಿಸುವಂತ ಒಂದು ಅವಕಾಶ ಇಲ್ಲ. ಯಾಕಂದ್ರೆ ನಿಮ್ಗೆಲ್ಲ ಗೊತ್ತಿದೆ ದರ್ಶನ್ ಕೇಸ್ ಏನಾಗಿದೆ ಅನ್ನುವಂಥದ್ದು. ಅದೇನೇ ಇರ್ಲಿ, ಅದ್ರ ವಿಚಾರ ನಾವ್ ಇನ್ನೊಮ್ಮೆ ಮಾತಾಡೋಣ. ಆದ್ರೆ ನಿಮ್ಮ ಮನೆಯ ಹೆಣ್ಮಗಳಿಗೆ, ಒಂದು ಹೆಣ್ಮಗಳಿಗೆ ಇದೇ ರೀತಿಯಾದ ಅನ್ಯಾಯ ಆಗಿದ್ರೆ ಅಂತ ಒಂದು ಕಲ್ಪನೆ ಮಾಡು, ಆಗೋದು ಬೇಡ. ನಾವ್ ಯಾರೂನು ಆ ರೀತಿಯಾದ ಹೀನ ಕೃತ್ಯಕ್ಕೆ ಎನ್ಕರೇಜ್ ಮಾಡೋದೇ ಇಲ್ಲ. ಈಗಾಗಿರೋ ಹೀನ ಕೃತ್ಯಗಳನ್ನ ತಡಿಲಿಕ್ಕೆ ಬೇಕಾಗಿನೇ ಇಷ್ಟು ಜನ ಹೋರಾಟಗಾರರು, ಸರ್ಕಾರ ಕೂಡ ಎಸ್ ಐ ಟಿ ರಚನೆ ಮಾಡಿರುವಂತದ್ದು. ಅಲ್ಲಿ ಏನು ಷಡ್ಯಂತ್ರ ನಡೆದಿದೆ, ಯಾಕೆ ಹೋರಾಟಗಾರರ ವಿರುದ್ಧ ಈ ತನಿಖೆ ಹೋಗಿದೆ ಅನ್ನೋದ್ರ ಬಗ್ಗೆ ಆಲೋಚನೆ ಮಾಡ್ಬೇಕೇ ಹೊರತು ನಿನ್ನಂತ ನಿನ್ನಂತ ನೀಚ ಬುದ್ಧಿ ಅವರು ಮಾತ್ರ ಯೋಚನೆ ಮಾಡಕ್ ಸಾಧ್ಯ ಇದೆ. ನಿನ್ನ ಫೇಸ್ಬುಕ್ ಅಬ್ಸರ್ವ್ ಮಾಡಿದೆ ನಾನು, ವಸಂತ ಗಿಳಿಯಾರ್ ಪರ್ಟಿಕ್ಯುಲರ್ಲಿ ನೀನೇ ಇರ್ಬೋದು, ನಮ್ಮ ಸ್ಮಿತಾ ಅಕ್ಕ ಇರ್ಬೋದು, ನಿಮ್ಮನ್ನೆಲ್ಲ ನೋಡಿದ್ರೆ ನಂಗೆ ಬಹಳ ಬೇಜಾರು ಅನ್ಸುತ್ತೆ. ನಮ್ಮ ಸಹೋದರ ಸಹೋದರಿಯರಾಗಿರ್ಬೇಕಾಗಿರುವಂತ ಇವರಿಗೆ ಇಷ್ಟು ನೀಚ ಮನಸ್ಸು, ನೀಚ ಮನಸ್ಸಿದ್ಯಾ ಅಂತ ಹೇಳಿ, ನೀಚ ಆಲೋಚನೆ ಅಲ್ವಾ ನಿಮ್ದು? ಒಂದು ಹೆಣ್ಮಗಳಿಗೆ ನ್ಯಾಯ ಸಿಗ್ಬೇಕು ಅಂತ ಹೇಳಿ ಹೋರಾಟ ಮಾಡಿ ವರ್ಷಾನುಗಟ್ಲೆ ಹನ್ನೆರಡು ವರ್ಷ ಕಳೆದೋಗಿದೆ. ಇವತ್ವರೆಗೂ ಯಾರು ಆ ಕೃತ್ಯ ಮಾಡ್ದೋರು ಅನ್ನೋದನ್ನ ಬಯಲ್ಗೆಳಿಯಕ್ ಆಗ್ತಾ ಇಲ್ಲ. ಗೊತ್ತಿದ್ರೂನು ಗೊತ್ತಿಲ್ಲದೆ ಹೋದ್ರೂನು ಯಾರೋ ಒಂದಷ್ಟು ಜನ ಈ ವಿಚಾರ ತಿಳಿದಿರೋರು ಬಂದು ನಾವು ಸಾಕ್ಷಿ ಕೊಡ್ತೇವೆ, ನಾವು ಮಾತಾಡ್ತೇವೆ ಅಂತ ಹೇಳಿ ಹೋಗಿ ಎಸ್ ಐ ಟಿ ಅಲ್ಲಿ ಮಾತಾಡಿದ್ದಾರೆ. ಒಂದು ವರದಿ ಬಂದಿದೆ, ಅದು ಮಧ್ಯಂತರ ವರದಿ, ಅಂತಿಮ ವರದಿನೂ ಅಲ್ಲ. ಯಾರೆಲ್ಲ ಸಾಕ್ಷಿದಾರರಿದ್ದಾರೆ ಅವ್ರನ್ನೇ ನೀವು ಅರೆಸ್ಟ್ ಮಾಡಬೇಕು. ಬಂಧನ ಯಾವಾಗ ಅಂತ ಹೇಳಿ ಒಂದು ಕಾರ್ಯಕ್ರಮನ ಇಟ್ಕೊಳ್ತೀರಿ ಇವತ್ತು ಸಂಜೆಗೆ, ಅದನ್ನೆಲ್ಲರೂ ನೋಡಿ ಅಂತ ಫೇಸ್ಬುಕ್ ಅಲ್ಲಿ ಹಾಕೊಳ್ತೀರಿ ಅಂತಂದ್ರೆ ಏನ್ರಿ ಮನಸ್ಥಿತಿ ನಿಮ್ದು? ಕಾನೂನಿನ ಅರಿವಂತೂ ಏನೂ ಇಲ್ಲ, ಎ ಬಿ ಸಿ ಡಿ ಗೊತ್ತಿಲ್ಲ ಕಾನೂನಲ್ಲಿ. ಎಲ್ಲಾದ್ರೂ ಹೋಗಿ ಯಾರಾದ್ರೂ ಕಂಪ್ಲೇನೆಂಟ್ ಮೇಲೆ ವಾಪಸ್ಸು ಕ ಅವರನ್ನೇ ಒಳಗಡೆ ಹಾಕುವಂಥದ್ದು ಇದೆಯೇನ್ರಿ? ಎಷ್ಟು ಜನ ಹಾಕ್ತೀರಾ? ಒಂದು ಎಸ್ ಐ ಟಿ ರಚನೆ ಆಗ್ಬೇಕು ಅಂದ್ರೆ ಸಮಾಜದಲ್ಲಿರುವ ಮೋರ್ ದೆನ್ ಫಿಫ್ಟಿ ಪರ್ಸೆಂಟ್ ಜನ ಅದಕ್ಕೆ ಒತ್ತಡ ಹಾಕಿದಾಗ ಮಾತ್ರ ಎಸ್ ಐ ಟಿ ರಚನೆ ಆಗೋದು. ಅಷ್ಟು ಕಾಮನ್ ಸೆನ್ಸ್ ಇಲ್ವಾ ನಿಮ್ಗೆ? ಕರ್ನಾಟಕದ ಐವತ್ತಕ್ಕೂ ಹೆಚ್ಚು ಜನರು, ಐವತ್ತು ಪರ್ಸೆಂಟ್ಗಿಂತ ಹೆಚ್ಚು ಜನರು ಅಭಿಪ್ರಾಯ ಪಟ್ಟಿದ್ದಾರೆ ಈ ವಿಚಾರವಾಗಿ ತನಿಖೆ ನಡಿಬೇಕು ಅಂತ. ಅದರಿಂದ ಎಸ್ ಐ ಟಿ ರಚನೆ ಆಗಿರೋದು. ಅವಾಗ ಎ ಒನ್ ಇಂದ ಎ ಫಿಫ್ಟಿ ಏನೋ ಒಂದು ಎರಡೂವರೆ ಕೋಟಿ ಜನರ ಮೇಲೆ ನೀವು ಎಫ್ ಐ ಆರ್ ಮಾಡ್ಬೇಕಾಗತ್ತೆ. More than two and half ಏನು ಹೇಳ್ತಾರೆ ಕ್ರೋರ್ಸ್, ಲ್ಯಾಕ್ಸು ಅಲ್ಲ, ಅಷ್ಟು ಜನರ ಮೇಲೆ ಎಫ್ ಐ ಆರ್ ಮಾಡಕ್ಕಾಗತ್ತಾ? ಸರಿ, ಅದನ್ನ ನಿಮ್ ಕೈಲಿ ಪ್ರೂವ್ ಮಾಡಕ್ಕಾಗತ್ತಾ? ನಿಮಗೆ ಗೊತ್ತಿರ್ಬೋದು, ಕಾನೂನಲ್ಲಿ ಒಬ್ಬ ಒಬ್ಬ ನಿರಪರಾಧಿಗೆ ಶಿಕ್ಷೆ ಆಗ್ಬಾರ್ದು ಅಂತ ನೂರು ಜನ ಅಪರಾಧಿಗಳನ್ನು ಬೇಕಾದ್ರೂ ಕ್ಷಮಿಸ್ಬಿಡತ್ತೆ. ಅಷ್ಟು ಮಹಾನ್ ಕರುಣಾಮಯಿ ನಮ್ಮ ಕಾನೂನು. ನಮ್ಮ ಭಾರತದ ಸಂವಿಧಾನ ಆ ರೀತಿಯಾದ I P C ಅನ್ನ ರಚನೆ ಮಾಡ್ಕೊಂಡಿತ್ತು. ಜೊತೆಗೆ ಈಗ ಅದು ಬಿ ಎನ್ ಎಸ್ ಆಗಿ ಪರಿವರ್ತನೆ ಆಗಿದೆ. ಈಗ್ಲೂ ಅದೇ ಪ್ರಿನ್ಸಿಪಲ್ ಅಲ್ಲೇ ನಮ್ಮ ಸಂವಿಧಾನ ಹಾಗೂ ನಮ್ಮ ಕಾನೂನು ನಡೀತಾ ಇರೋದು. ಅಂಥದ್ರಲ್ಲಿ ಒಂದು ಈ ಸುಮಾರು ಹೆಣ್ಮಕ್ಳಿಗೆ ಅನ್ಯಾಯ ಆಗಿದೆ, ಅಲ್ಲಿ ಅತ್ಯಾಚಾರಗಳಾಗಿವೆ. ಈ ವಿಚಾರವಾಗಿ ಒಂದು ತನಿಖೆ ನಡೀತಾ ಇದೆ. ಅದರಲ್ಲಿ ದೂರುದಾರರನ್ನ ಎಷ್ಟು ಸಾಧ್ಯ ಇದೆ ಅಷ್ಟು ಹೆದರಿಸುವಂತ ಕೆಲಸ ಮಾಡ್ತಾ ಇದ್ದೀರಲ್ಲ ನೀವು. ನೀವು ಮನುಷ್ಯರ? First of all question question ಮಾಡ್ಕೊಳ್ಳಿ ನಿಮ್ಮನ್ನ ನೀವೇ. ಕನ್ನಡಿ ಮುಂದೆ ನಿಂತ್ಕೊಂಡು ಪ್ರಶ್ನೆ ಮಾಡಿ. ಸ್ಮಿತಾ ಅಕ್ಕ, ನೀವು ಪ್ರಶ್ನೆ ಮಾಡಿ, ನಿಮ್ಮ ಮನೆ ಹೆಣ್ಣುಮಗಳಿಗೆ ಒಂದು ವೇಳೆ ಈ ರೀತಿಯಾಗಿ ಆಗಿದ್ರೆ, ನಿಮ್ಮ ಸ್ನೇಹಿತೆಗೆ, ಎಲ್ಲೋ ಒಂದು ದೂರದ ಸ್ನೇಹಿತೆಗೆ, ನಿಮ್ ಚಾನಲ್ ಅಲ್ಲಿ ಕೆಲಸ ಮಾಡೋರ್ಗೋ ನಿಮ್ ಜೊತೆ ಓದಿದವ್ರಿಗೋ ಈ ರೀತಿಯಾಗಿ ಆಗಿದ್ರೆ ಇದೇ ತರ ಕಾರ್ಯಕ್ರಮ ನಡೆಸ್ತಾ ಇದ್ರ ನಡೆಸ್ತಾ ಇದ್ರ ಷಡ್ಯಂತ್ರ ಅಂತ ಹೇಳ್ತಾ ಇದ್ರ? ನಿಮ್ಗೆ ಹೋರಾಟಗಾರರು ದೇವ್ರ ತರ ಕಾಣ್ಬೇಕು. ನೀವು ಒಬ್ರು ಹೆಣ್ಮಗಳಿದ್ದೀರಿ, ನಾಳೆ ದಿನ ಇನ್ನೊಂದು ಹೆಣ್ಮಗಳಿಗೆ ಅನ್ಯಾಯ ಆಗ್ಬಾರ್ದು ಅಂತ ಹೇಳಿ ಇಷ್ಟು ಜನ ಹೋರಾಟ ಮಾಡ್ತಾ ಇರುವಾಗ ಯಾವ ಮೋಟೋ ಇಟ್ಕೊಂಡು ನೀವೆಲ್ಲ ಈ ರೀತಿಯಾದ ಷಡ್ಯಂತ್ರ ಮಾತಾಡ್ತಾ ಇದ್ದೀರಿ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ. ಮಧ್ಯಂತರ ವರದಿ, ಅದು ವರದಿ, ಎಫ್ ಐ ಆರ್ ಅಲ್ಲ. ಎ ಒನ್ ಎ ಟು ಅಂತ ಹೇಳಿ ನಿಮ್ಮ ಚಾನೆಲ್ಗಳಲ್ಲಿ ಪ್ರಸಾರ ಮಾಡ್ತಾ ಇರೋದೇನೆ ತಪ್ಪು. ನಿಮ್ಮ ಚಾನೆಲ್ ಮೇಲೆ ಆ ಹೋರಾಟಗಾರರು ಕೇಸ್ ಮಾಡದೇ ಇರೋದು ನಿಮ್ಮ ಅದೃಷ್ಟ ಇವತ್ವರೆಗೆ. ಮೊದ್ಲು ನಿಮ್ಮನ್ನ ಒದ್ದು ಒಳಗಡೆ ಹಾಕ್ಬೇಕು.
ಕಾನೂನಿನ ಅರಿವಿಲ್ಲ ನಿಮ್ಗಳಿಗೆ. ಕಾನೂನಿನ ಅರಿವಿದೆಯೇನ್ರಿ ನಿಮ್ಗೆ? ಎಫ್ ಐ ಆರ್ ಆಗತ್ತೇನ್ರಿ? ಮಧ್ಯಂತರ ವರದಿಯನ್ನ ಎಫ್ ಐ ಆರ್ ಅಂತ ಕರೀತಾರ, ಚಾರ್ಜ್ ಶೀಟ್ ಅಂತ ಕರೀತಾರ? ಎ ಬಿ ಸಿ ಡಿ ಗೊತ್ತಿಲ್ಲ, ಅದು ಖ್ಯಾತ ಪತ್ರಕರ್ತ ಅಂತೆ ಅವ್ನ್ ಯಾವನ ಅಂತ ಅವನ್ ಕರ್ಕೊ ಬಂದ್ಬಿಟ್ಟು ನೀವು ಮಾತಾಡ್ಸೋದು. ಏನ್ರಿ ಗೊತ್ತ ಅವನಿಗೆ? ನಮ್ಮಣ್ಣನ್ಗೆ, ವಸಂತ ಗಿಳಿಯರ್ ಅಣ್ಣನ್ಗೆ ಏನ್ ಗೊತ್ತ ಅವನಿಗೆ? ಕಾನೂನಿನ ಅರಿವಿದ್ಯಾ? First of all A one A two ಅಂತ ಪ್ರಸಾರ ಮಾಡಿರೋದು ಮಾಧ್ಯಮದ ತಪ್ಪು ಮೊದಲನೇದಾಗಿ. ಅದನ್ನ ಪುನರುಚ್ಚಾರ ಮಾಡ್ತಾ ಇರೋದು ನಿಮ್ ತಪ್ಪು. ಅವ್ರ ಮೇಲೆ ಯಾವ ಎಫ್ ಐ ಆರ್ ಆಗಿದೆ ಅಂತ ಹೇಳಿ ನೀವು ಮಾತಾಡ್ತಾ ಇದ್ದೀರಿ. ವರದಿಯಲ್ಲಿ ಬೇಕಿದ್ರೆ ಅವ್ರು ಕೊಟ್ಟಿರೋ ಇನ್ಫಾರ್ಮೇಶನ್ ಸರಿ ಇಲ್ಲ ಅಂತ ಕೂಡ ಇರ್ಬೋದು, ನನಗ್ ಗೊತ್ತಿಲ್ಲ, ನಾನ್ ವರದಿ ನೋಡಿಲ್ಲ. ಆದ್ರೆ ಅವರು ಆರೋಪಿಗಳು ಅಂತ ಎಲ್ಲಿದೆ? ಕೋರ್ಟಿಗೆ ಹೋಗ್ಬೇಕದು. ಆ ನಂತರ ಅಲ್ಲಿ ಫಸ್ಟ್ ಮೊದಲನೇ ಕೇಸ್ ಪ್ರೂವ್ ಆಗ್ಬೇಕು. ಅವ್ರು ಹೇಳಿರೋ ಎಲ್ಲಾ ವಿಚಾರಗಳು ತಪ್ಪು ಅಂತ ಹೇಳಿ ಕೋರ್ಟ್ ಇಂದ ಆದೇಶ ಬಂದ ಮೇಲೆ ಆಮೇಲೆ ನೀವ್ ಇನ್ನೊಂದು ಕೌಂಟರ್ ಎಫ್ ಐ ಆರ್ ಯಾರೋ ನಿಮ್ಗೆ ನಿಮ್ಮಂತವ್ರಿಗೆ ಅನ್ಯಾಯ ಆಗೋಗಿರೋರು ಮಾಧ್ಯಮದವ್ರು ಹೋಗ್ಬಿಟ್ಟು ಹಾಕೊಳ್ಳಿ ಹಾಕೊಳ್ಳಿ. ಆಗ ಹೌದು, ಇವರು ಕೋರ್ಟಿಗೆ ತಪ್ಪು ಸಾಕ್ಷಿಗಳನ್ನ ಕೊಟ್ಬಿಟ್ಟು ಅತ್ಯಾಚಾರಿಗಳಿಗೆ ತುಂಬಾ ಅನ್ಯಾಯ ಆಗೋಗ್ಬಿಡ್ತು, ಅವ್ರ ಪಾಪ ಒಂದು ಹನ್ನೆರಡು ವರ್ಷದಿಂದ ಬೇರೆ ಹೆಣ್ಮಕ್ಳನ್ನ ಎತ್ತಾಕೊಂಡು ಹೋಗಿ ಅತ್ಯಾಚಾರ ಮಾಡಕ್ ಆಗ್ತಾ ಇಲ್ಲ, ಇದ್ರಿಂದ ಅವ್ರ ಕೈಗಳನ್ನ ಕಟ್ಟಾಕ್ದಂಗಾಗಿದೆ, ಅವ್ರಿಗೆ ತುಂಬಾ ಅನ್ಯಾಯ ಆಗೋಗ್ಬಿಟ್ಟಿದೆ ಸಮಾಜದಲ್ಲಿ ಅತ್ಯಾಚಾರಿಗಳಿಗೆ. ಬೇರೆ ಆ ಕೃತ್ಯ ಆದ್ಮೇಲೆ ಬೇರೆ ಕೃತ್ಯಗಳನ್ನ ಮಾಡ್ಲಿಕ್ಕೆ ಆಗ್ಲಿಲ್ಲ ಮಹಾಸ್ವಾಮಿಗಳೇ ಅಂತ ಹೋಗಿ ಅರ್ಜಿ ಹಾಕೊಳ್ಳಿ. ಥೂ, ನಿಮ್ ಜನ್ಮಕ್ಕೆ ನಾಚಿಕೆ ಆಗ್ಬೇಕು. ಹೋರಾಟಗಾರ ಯಾರು, ಷಡ್ಯಂತ್ರ ಮಾಡ್ತಾ ಇರೋದು ಯಾರು ಅನ್ನುವಂತ ಒಂದು ಮಿನಿಮಮ್ ಕಾಮನ್ ಸೆನ್ಸ್ ಇಲ್ಲ ನಿಮ್ಗಳಿಗೆ. ಅನ್ಯಾಯ ಆಗೋಗ್ಬಿಡಿದೆಯಂತೆ ಅತ್ಯಾಚಾರಿಗಳಿಗೆ. ಪಾಪ ಹನ್ನೆರಡು ವರ್ಷದಿಂದ ಬೇರೆ ಯಾವ್ದು ಕ್ರೈಮ್ ಮಾಡಕ್ಕಾಗ್ಲಿಲ್ಲ, ಹೆಣ್ಮಕ್ಳೆಲ್ಲ ಸುರಕ್ಷಿತವಾಗಿದ್ದಾರೆ, ಯಾರು ಹೆಣ್ಮಕ್ಳು ಹೋಗ್ಬಿಟ್ಟು ನೇಣಾಕೊಂಡ್ ಸಾಯ್ಲಿಲ್ಲ, ಯಾರು ಹೆಣ್ಮಕ್ಳು ಹೋಗ್ಬಿಟ್ಟು ನದಿಗಾರ್ ಸಾಯ್ಲಿಲ್ಲ ಅಂತ ಹೇಳ್ಬಿಟ್ಟು ಬೇಜಾರ್ ಮಾಡ್ಕೊಂಡ್ಬಿಟ್ಟವ್ರೆ ಇವರೆಲ್ಲ. ಈಕೆ ಅದನ್ನ ಇಟ್ಕೊಂಡು ಮಹಾಭಾರತ ಅಂತೆ, ಮಹಾಭಾರತಕ್ಕೆ ಒಂದು ಅವಮಾನ ಮಾಡ್ತಾ ಇರೋ ಈ ಲೇಡಿ ಯಾರು, ನಮ್ಮ ಸ್ಮಿತಾ ಅಕ್ಕ. ಮಹಾಭಾರತಕ್ಕೆ ಅದದ ಅದರದ್ದೇ ಆದ ಇತಿಹಾಸ ಇದೆ. ಮಹಾಭಾರತ ಒಂದು ಒಳ್ಳೆ ವಿಚಾರಕ್ಕೋಸ್ಕರ ನಡೆದಿರೋ ಅಂಥದ್ದು, ಧರ್ಮ ರಕ್ಷಣೆಗೋಸ್ಕರ ನಡೆದಿರೋದು, ಅಧರ್ಮಕ್ಕೋಸ್ಕರ ಅಲ್ಲ. ನೀನು ಆ ಶೋದು ಹೆಸರು ಚೇಂಜ್ ಮಾಡ್ಕೋ ಸ್ಮಿತಾ, ಮಹಾಭಾರತ ಅಂತೆಲ್ಲ ನೀನು ಇಡ್ಲೇಬಾರ್ದು, ಗೊತ್ತಾಯ್ತಾ? ಒಂದು ಹೆಣ್ಣಿನ ರಕ್ಷಣೆಗೋಸ್ಕರ ನಡೆಯುವಂಥದ್ದನ್ನ ಧರ್ಮ ಯುದ್ಧವನ್ನ ಮಹಾಭಾರತ ಅಂತ ಇಡ್ಬೇಕು. ನೀನ್ ಇಡ್ತಾ ಇರೋದು ಅಧರ್ಮಕ್ಕೆ, ಅಧರ್ಮಕ್ಕೆ ನೀನು ಮಹಾಭಾರತ ಅಂತ ಹೆಸರು ಬೇರೆ ಕೇಡು ನಿನ್ ಶೋಗೆ. Useless fellows. ಈ ವಿಡಿಯೋ ಅವ್ರಗಳಿಗೆ ತಲುಪೋವರೆಗೂ ರೀಚ್ ಮಾಡಿ. ಜೊತೆಗೆ ಇವ್ರಿಗೆ ಮನಸ್ಸಾಕ್ಷಿ ಅನ್ನೋದಿದ್ರೆ ಇನ್ನು ಮುಂದೆ ಇನ್ನು ಮುಂದೆ ನಾನು ಹೇಳ್ತಾ ಇದ್ದೀನಿ, ಫಸ್ಟಿಗೆ ನೀವು ಆಲೋಚನೆ ಮಾಡ್ಬೇಕು ಹಾಗೂ ಈ ಪ್ರಶ್ನೆಗೆ ಉತ್ತರ ಕೊಡಿ. ನಿಮ್ಮ ಮನೆ ಹೆಣ್ಮಗಳಿಗೆ ಹೀಗೆ ಆಗಿ ಇವತ್ವರೆಗೆ ನ್ಯಾಯ ಸಿಕ್ಕಿಲ್ಲ ಅಂದಿದ್ರೆ ನೀವು ಅತ್ಯಾಚಾರಿಗಳ ಪರ ನಿಂತ್ಕೊಳ್ತಾ ಇದ್ರ ಅಂತ ಉತ್ತರ ಕೊಟ್ಟು ಆ ನಂತರ ನೀವು ಶೋಗಳನ್ನ ಮಾಡ್ಬೇಕು ಅಂತ ಹೇಳ್ತೇನೆ ನಾನು.
ಎನಿವೇಸ್ ಫ್ರೆಂಡ್ಸ್, ಸ್ವಲ್ಪ ಇವತ್ತು ಕೋಪ ಜಾಸ್ತಿ ಆಯ್ತು, ಯಾಕಂದ್ರೆ ಕಾನೂನಿನ ಅರಿವಿಲ್ಲ ಯೂಸ್ಲೆಸ್ ಫೆಲೋಸ್ಗೆ, ಅದಕ್ಕೆ ಸ್ವಲ್ಪ ಆಕ್ರೋಶವಾಗಿ ಮಾತಾಡಿದೀನಿ. ಎನಿವೇಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, and don't forget to subscribe my YouTube channel. Thank you friends.